ನಮಸ್ಕಾರ ಈ ನನ್ನ ಜ್ಯೋತಿಷ್ಯ ವಿಡಿಯೋ ಕೊಂಕಣಿ ಭಾಷೆಯಲ್ಲಿದೆ ನಮಸ್ಕಾರ ಪೂರ ಅಂಚಿಗೆಲಂಕ ಪಳೆಯ ಪಶ್ಚಿಮ ಜನ ಸಂಗೀಲಸ ಗೆಲ್ಲ ಸಂಗಿಲ್ಲ ಜ್ಯೋತಿಷ್ಯ ಚೆಕ್ ವಿಡಿಯೋ ಆಚಿ ಗೆಲಂಕ ಸಲ ಖರ್ಚನ ತಜ್ಕತರಿ ಮೇಲೆ ಆಚಿ ಗೆಲಕ್ಕರಿಯಾಕ ಸಣ್ಣ ಪ್ರಯತ್ನ ಪಳೆಯ ತುಂಬ ಪೂರ ಜನ ಗೊತ್ತಿಲ್ಲವರಿ ಬೈರಿ ಯುಗಾದಿ ಜನ ನಂತರ ಕ್ರೋಧ ನಾಮ ಸಂವತ್ಸರ ಜಾವನು ವಿಶ್ವಾಸ ನಾಮ ಸಂವತ್ಸರ ಸ್ಟಾರ್ಟ್ ಜಿಲ್ಲೆ ಜನರಿ ಯಾತ ಸಂವತ್ಸರಂತೂ ಕಂಚು ಕಂಜಿ ರಾಶಿ ದಂಕ ಲೈಕ್ ಜೊತಾ ಅನುಕೂಲ ಜತ ಮನಸ್ಸಂಗೂ ಸ್ವಲ್ಪ ಐಕೋಯ್ಯವೆ पश्चक वृषभ राशि तुला राशि धनुष राशि ये तीन राशि तंका भारे अनुकूल जता वृषभ राशि तंका तंगे इष्टार्थ सिद्धि जता ती ते स्थान अभिवृद्धि जता जता शुभकार जताे बैंक व्यवहार लायक ज़्यादा कुटुबं अभिवृद्धि जता तीस कृषि क्षेत्र आसो फाइनान्स आस पुरो चलनचित्र नटनिटी तंग पुरु जन पुरजानक संगीत क्षेत्र तंग तक पुरजन लायक ज़्यादा तीची तुला राशि तंगेल एक कामां तू तंगेल का उशिण वस्तु उसी के अनारोग्यशील आरोप लायक जिता ऋणी

ಅಪ್ಪ ಖಂಡಿತ ಅವರು ಮೆಸೇಜ್ ಕರೆಚೆ ಆ ವೇಕಾ ವಿಡಿಯೋ ಕರ್ಚಕ ಅಮ್ಚೆ ಗ್ಯಾಲರಿ ಪ್ರಯತ್ನ ಕರ್ತಾ ಆ ತೈ ತೈ ತಮ್ಮ ಕ ನಮಸ್ಕಾರ